Hello friends, welcome to my channel. ನಾನಿವತ್ತು ಹೆಲ್ದಿ ಡ್ರಿಂಕ್ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಸಬ್ಜಾ ಸೀಡ್ಸ್ ಒಂದು ಸ್ಪೂನಷ್ಟು ನೆನೆಸ್ಕೊತಾ ಇದ್ದೀನಿ. ಮತ್ತು ಗೋಂದು ಅದೊಂದು ಸ್ಪೂನ್ ನೆನೆಸ್ಕೊತಾ ಇದ್ದೀನಿ. ಮತ್ತು ಕ್ಯಾಶು ತೊಗೊಂಡಿದ್ದೀನಿ, ಪಿಸ್ತಾ ತೊಗೊಂಡಿದ್ದೀನಿ, ಮತ್ತು ವಾಲ್ನಟ್ಟು, ಬಾದಾಮ್, ಮತ್ತು ಡ್ರೈ ಗ್ರೇಪ್ಸ್, ಮತ್ತು ಖರ್ಜೂರ ಎಲ್ಲ ಒಂದೊಂದು ಸ್ಪೂನ್ ಅಷ್ಟೇ ತೊಗೊಂಡಿದ್ದೀನಿ. ಎಲ್ಲ ನೆನೆಸ್ಕೊತಾ ಇದ್ದೀನಿ. ನೀರು ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ನೆನೆಸಿದ್ರೆ ಸಾಕಾಗುತ್ತೆ ಇಷ್ಟೂ. ಅರ್ಧ ಗಂಟೆ ಒನ್ ಅವರ್ ನಿಮ್ಗೆ ಟೈಮ್ ಇದ್ದರೆ ಒನ್ ಅವರ್ ನೆನೆಸ್ಕೊಳ್ಳಿ. ನಾನು ಗಸಗಸೆ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಅದು ಬೇರೆ ನೆನೆಸ್ಕೊಳ್ಳೋಣ ಅಂತ ಬೇರೆ ಬಟ್ಲಲ್ಲಿ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕಿದ್ರೆ ಸಾಕು. ಎಲ್ಲದ್ರ ಜೊತೆ ಹಾಕಿದ್ರೆ ಮತ್ತು ಅದು ಕೈಗೆ ಸಿಗಲ್ಲ, ಹಂಗಾಗಿ ಬೇರೆ ನೆನೆಸ್ಕೊತಾ ಇದ್ದೀನಿ. ಎಲ್ಲ ನುಣ್ಣಗಾಗುತ್ತೆ ಆಮೇಲೆ ಅದು ನೆನೆಸ್ಕೊಂಡ್ಬಿಟ್ಟು ಹಾಕೋದ್ರಿಂದ. ಈಗ ನೆನೆಸಿಟ್ಬಿಟ್ಟು ಒಂದು ಪ್ಲೇಟ್ ಮುಚ್ಚಿಟ್ಬಿಡೋಣ, ನೆನ್ಕೊಳ್ತಾ ಇರುತ್ತೆ. ಇದು ತುಂಬ ಹೀಟಾಗಿರುವಾಗೂ ಮಾಡ್ಕೋಬೋದು. ಈ ಸಬ್ಜಾ ಸೀಡ್ಸ್ ಎಲ್ಲ ಮತ್ತು ಗೋಂದೆಲ್ಲ ಇರುತ್ತಲ್ಲ, ಅದೆರಡೂ ತುಂಬ ಹೀಟಾಗಿದ್ದರೆ ತುಂಬ ಚೆನ್ನಾಗಿ ಕೋಲ್ಡ್ ಆಗುತ್ತೆ, ಹೀಟ್ ನಾರ್ಮಲ್ ಆಗುತ್ತೆ. ಹಂಗಾಗಿ ಮಾಡ್ಕೋಬೋದು ಅದೆಲ್ಲ. ಈ ಗಸಗಸೆನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಮಾಡಿಕೊಂಡ್ರೆ. ಇದು ನಾನು ಬಾದಾಮಿ ತೊಗೊಂಡಿನಿ, ಅದೆಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ, ಹೊಟ್ಟೆಲ್ಲ ಬಿಡಿಸಿ ಹಾಕ್ಕೊಳ್ಳೋಣ ಅಂತ. ಮತ್ತು ವಾಲ್ನಟ್ಟು ಅಷ್ಟೇ, ಅದು ಸ್ವಲ್ಪ ಹೊಟ್ಟು ತೆಗೆದುಬಿಡ್ತೀನಿ. ಈಗ ವಾಲ್ನಟ್ ಹಾಕ್ಕೋತಾ ಇದ್ದೀನಿ. ಈಗ ಏನೇನು ನೆನೆಸಿದ್ವಲ್ಲ ಎಲ್ಲನೂ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಎಲ್ಲ ಫುಲ್ ನುಣ್ಣಗೆ ಮಾಡ್ಕೊಳ್ಳೋಣ. ಅದರಲ್ಲಿ ಎಲ್ಲ ಚೆನ್ನಾಗಿ ನೆಂದಿದೆ. ನನಗೆ ಇದು ನೈಟಿಗೆ ಬೇಕಿದ್ದಿದ್ದು, ಹಂಗಾಗಿ ನಾನು ಮಧ್ಯಾಹ್ನ ನೆನೆಸಿದ್ದಿದ್ದು. ಈಗ ಆಯ್ತೆಲ್ಲ. ಸ್ವಲ್ಪ ನೀರು ಹಾಕ್ಕೋಬೇಕು, ಇನ್ನು ನುಣ್ಣಗೆ ಮಾಡ್ಕೋಬೇಕು ಸ್ವಲ್ಪ. ನಾನು ನೆನೆಸಿರೋ ನೀರು ಸ್ವಲ್ಪ ಹಾಕ್ಕೊಳ್ಳೋಣ ಅಂತ ಹಾಕ್ಕೋತಾ ಇದ್ದೀನಿ. ಈಗ ಆಗಿದೆ ನುಣ್ಣಗೆ. ಈಗ ಇರೋ ನೀರು ಅದರಲ್ಲೇ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೋತೀನಿ ಈಗ. ಆಮೇಲೆ ಹಾಲು ಕಾಯಿಸಿಟ್ಕೊಂಡಿದ್ದೀನಿ ನಾನು ಇದ್ರ ಜೊತೆಗೆ. ಹಾಲಲ್ಲಿ ಸ್ವಲ್ಪ ಕಲ್ಸಕ್ಕರೆ ಹಾಕಿದ್ದೀನಿ ನಾನು. ಈಗ ಸಬ್ಜಾ ಸೀಡ್ಸ್ ನೋಡಿ ಎಷ್ಟೊಂದು ಆಗಿದೆ. ಗೋಂದು ಅಷ್ಟೇ ಫುಲ್ಲು ಆಗಿದೆ. ಅದಕ್ಕಿಂತ ನೀರು ಬೇಕಾಗಿತ್ತು, ಸ್ವಲ್ಪ ಸಾಲದೆ ಬಂದಿದೆ. ಈಗ ಮೂರು ಗ್ಲಾಸ್ಗೂ ನಾನು ಸಬ್ಜಾ ಸೀಡ್ಸ್ ಫಸ್ಟ್ ಹಾಕ್ತೀನಿ. ಆಮೇಲೆ ಗೋಂದು ಹಾಕ್ಕೋತಾ ಇದ್ದೀನಿ ಫಸ್ಟು. ಅದಾದಮೇಲೆ ಈಗ ನೆಕ್ಸ್ಟು ಏನು ರುಬ್ಬಿದ್ದೀವಲ್ಲ ನಾವು ಅದು ಹಾಕ್ಕೊಳ್ಳೋಣ. ಎಲ್ಲ ಒಂದೊಂದು ಸ್ಪೂನ್ ಅಷ್ಟೇ ಹಾಕ್ಕೋತಾ ಇದ್ದೀನಿ ಎಲ್ಲದಕ್ಕೂ. ಈಗ ಹಾಲು ಕಾಯಿಸಿಟ್ಕೊಂಡಿದ್ದೆ ನಾನು, ಕಂ ಕೆಂಪುದು ಕಲ್ಸಕ್ಕರೆ ಹಾಕಿ ಅದು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿರುತ್ತೆ. ನಾವು ಬೆಲೆ ಫ್ರಿಜ್ಜಲ್ಲಿ ಬೇಕಾದ್ರೆ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಕೂಲ್ ಮಾಡಿಕೊಂಡು ಕುಡಿಬೋದು, ಇಲ್ಲ ಬಿಸಿ ಬಿಸಿನೂ ಕುಡಿಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ಬಾಡಿ ತುಂಬ ಹೀಟಾಗಿರುವಾಗ ಕುಡಿದ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.